ಬಂದಂಥ ಭಾರಿ ಮಳೆಯಿಂದ ಕಡೂರು ತಾಲೂಕಿನ ಕೆರೆಗಳು ಅರಕೆರೆ ತಾಲೂಕಿನ ಕೆರೆಗಳು ಚಿಕ್ಕನಕಳ್ಳಿ ತಾಲೂಕಿನ ಕೆರೆಗಳು ಹೊಸದುರ್ಗ ತಾಲೂಕು ಮತ್ತು ಹಲ್ಕೆರೆ ತಾಲೂಕಿನ ಕೆರೆಗಳು ತುಂಬಿ ಅಲ್ಲಿನ ಕೊಳ್ಳಗಳೆಲ್ಲ ಹೆಚ್ಚಾಗಿ ಹರಿದು ವಿ ಸಾಗರಕ್ಕೆ ಹೆಚ್ಚಿನ ನೀರು ಸಂಗ್ರಹಣೆ ಆಗಿ ಏನು ನೂರ ಮೂವತ್ತಡಿ ಕೊನೆ ಮಟ್ಟ ಇತ್ತು ಈಗ ನೂರ ಮೂವತ್ತೊಂದು ಪಾಯಿಂಟು ಎರಡು ಮೂವತ್ತೊಂದು ನೂರು ಮೂವತ್ತೊಂದು ಪಾಯಿಂಟ್ ಎರಡು ಎರಡು ನೂರ ಮೂವತ್ತೊಂದು ಪಾಯಿಂಟ್ ಏಳು ಅಡಿ ನೀರು ಈಗ ಡ್ಯಾಮ್ನಲ್ಲಿ ಶೇಖರಣೆ ಆಗಿದೆ ಈ ಶೇಖರಣೆ ಆಗಿರ್ತಕ್ಕಂಥ ನೀರನ್ನು ಇವತ್ತು ನಮ್ಮದು ಕೊನೆ ಮಟ್ಟ ನೂರು ಮೂವತ್ತಡಿ ನೂರು ಮೂವತ್ತಡಿ ಮೇಲೆ ಎಷ್ಟು ನೀರು ಬಂದರೂ ಕೂಡ ವಸ್ತ್ರ ತಾಲೂಕಿನ ಹಿಂಬದಿಯ ಜಮೀನುಗಳು ನೀರು ಮುಳುಗಡೆ ಆಗ್ತಕ್ಕಂಥ ಒಂದು ಅವಕಾಶವನ್ನು ಕಳೆದ ಎರಡು ಬಾರಿ ಕೂಡ ನೋಡಿದ್ದೀವಿ ಇವತ್ತು ಅದೇ ವಿಷಯದಲ್ಲಿ ನಾವು ತಾಲೂಕಿನ ಲಕ್ಕೇಳಿ ಪಂಚಾಯಿತಿ ಮಾಡ್ಕೆರೆ ಪಂಚಾಯಿತಿ ಮತ್ತು ಉಳಿದಂತೆ ಎಲ್ಲ ಪಂಚಾಯಿತಿಯ ಮುಖಂಡರುಗಳನ್ನು ರೈತರನ್ನು ಕರ್ಕೊಂಡೋಗಿ ಸ್ಥಳ ತನಿಖೆ ಮಾಡಿ ವೀಕ್ಷಣೆ ಮಾಡಿದಾಗ ಆಗಿರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಈಗ ಕಂಡು ಬಂದಿದ್ದಾವೆ ಕಳೆದ ಬಾರಿ ಈಗಾಗಲೇ ಸರ್ಕಾರದ ಗಮನಕ್ಕೆ ಸರ್ಕಾರದ ಪ್ರತಿನಿಧಿಗಳಾಗಿ ವಿಶ್ವೇಶ್ವರ ಜಲ ನಿಗಮದ ಎಮ್ ಡಿ ಅವರಾದ ಸಣ್ಣಚಿತ್ತಪ್ಪನವರು ವಿಶ್ವೇಶ್ವರ ಜಲ ನಿಗಮದ ನಿವೃತ್ತ ಚೀಫ್ ಇಂಜಿನಿಯರ್ ಆದಂಥ ಚೆರವರಾಜ್ರವರು ಮತ್ತು ವಿಶ್ವೇಶ್ಯಮದ ಮಾಜಿ ನಿರ್ದೇಶಕರಾದ ಜಯಪ್ರಕಾಶ್ ಅವರು ಮೂರು ಜನದ ಕಮಿಟಿಯನ್ನು ಮಾಡಿ ಸರ್ಕಾರ ನಮ್ಮ ಕೋರಿಕೆ ಮೇಲೆ ಕಳಿಸಿಕೊಟ್ಟಿತ್ತು ಮನೆ ಡಿ ಕೆ ಶಿವಕುಮಾರ್ ಅವರು ಈ ಮೂರು ಜನದ ಕಮಿಟಿಯನ್ನು ಕಳಿಸಿ ಈಗಾಗಲೇ ಸ್ಥಳವೀ ಸ್ಥಳ ವೀಕ್ಷಣೆ ಮಾಡಿ ಇಲ್ಲಿ ಮರ ಇಲ್ಲಿಗೆ ಸ್ಥಳವೀಕ್ಷಣ ಮಾಡಿ ಸರ್ಕಾರಕ್ಕೆ ಈಗಾಗಲೇ ಕರ್ನಾಟಕ ರಾಜ್ಯ ಕರ್ನಾಟಕ ಸರ್ಕಾರದ ಬಾರಿ ನೀರಾವರಿ ಸಚಿವರಾದಂಥ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಕಚೇರಿಗೆ ಹಸ್ತಾಂತರ ಮಾಡಿ ಆ ವಿಷಯದಲ್ಲಿ ಈಗಾಗಲೇ ಕೂಲಂಕುಷವಾಗಿ ಅಧಿಕಾರಿಗಳ ಜೊತೆ ಜಲಸಂಪನ್ಮೂಲ ಇಲಾಖೆ ಕಾರ್ಯದರ್ಶಿಗಳು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಉಳಿದಂತೆ ಎಲ್ಲ ಇಲಾಖೆ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದರ ಬಗ್ಗೆ ಒಂದು ವರದಿಯನ್ನು ಕೂಡ ತರ್ಸ್ಕೊಂಡು ಅದನ್ನು ಚರ್ಚೆ ಮಾಡಿ ಅದಕ್ಕೆ ಅಂತಿಮವಾದ ರೂಪರೇಷೆಗಳನ್ನು ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದಾರೆ ಇವತ್ತು ವಿವಿ ಸಾಗರದಲ್ಲಿ ಏನು ನೂರು ಮೂವತ್ತಡಿ ನೀರು ಅಂತಿಮ ವ್ಯವಸ್ಥೆ ಇದೆ ಅಂತಿಮ ವ್ಯವಸ್ಥೆಗೆ ನಿಲ್ಲಿಸಲಿಕ್ಕೆ ನಮ್ಮದು ಸಹಮತ ಇದೆ ಆ ನೂರು ಮೂವತ್ತಡಿ ಮೇಲೆ ಇವತ್ತು ಒಂದಡಿ ಏಳು ಇಂಚಾಗಿರೋದ್ರಿಂದ ನೀರಿನ ಮಟ್ಟ ಜಾಸ್ತಿಯಾಗಿ ಹಿನ್ನೀರಿನಲ್ಲಿ ಪ್ರದೇಶಕ್ಕೆ ನೀರು ನುಗ್ಗಿದೆ ಅದರಿಂದ ಈಗಾಗಲೇ ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ವರದಿ ಪ್ರಕಾರ ನೂರು ಮೂವತ್ತಡಿ ಹೊರಗೆ ಗೇಟ್ ಅಳವಡಿಸಿ ಗೇಟ್ ಮೂಲಕ ನೀರನ್ನು ಹೊರಬಿಡಲಿಕ್ಕೆ ಈಗಾಗಲೇ ಎಸ್ಟಿಮೇಟ್ ಕೂಡ ಸಿದ್ಧತೆಯಾಗಿ ಇನ್ನೂರು ಕೋಟಿ ರೂಪಾಯಿಗಳ ಮುಂಜಾನಾತಿಗೆ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ ಕೇಂದ್ರ ಸರ್ಕಾರ ಕೂಡ ಮುಂಜಾನತಿ ಮಾಡಿ ಕೆಲವೇ ದಿನಗಳಲ್ಲಿ ಈ ಆ ಎಸ್ಟಿಮೇಟ್ ವಾಪಸ್ ಬರಲಿದೆ ಬಂದ ತಕ್ಷಣ ಅಂದಾಜು ಪಟ್ಟಿಗೆ ಅನುಗುಣವಾಗಿ ಇವತ್ತು ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಶೀಘ್ರವಾಗಿ ನಡೀತದೆ ಇದು ಒಂದು ಭಾಗ ಇನ್ನೊಂದು ಭಾಗ ಹಿನ್ನೀರಿನ ಪ್ರದೇಶದಲ್ಲಿ ಹಿನ್ನೀರಿನ ಪ್ರದೇಶದಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ವಸ್ತ್ರಗಾದ ತಾಲೂಕಿನ ಹಿಂದೀರಿನ ಪ್ರದೇಶದಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಸೇತುವೆಗಳು ರಸ್ತೆಗಳು ಮತ್ತು ಮೂಲಭೂತ ಸೌಕರ್ಯಗಳ ಅವ್ಯವಸ್ಥೆ ಏನಾಗುತ್ತೆ ಎಲ್ಲದಕ್ಕೂ ಕೂಡ ಈಗಾಗಲೇ ಈ ಮೂರು ಜನರ ಸಮಿತಿ ಸರ್ಕಾರಕ್ಕೆ ವರದಿ ಕೊಟ್ಟಿದೆ ಸಂಬಂಧಪಟ್ಟಂಥ ವಿಶ್ವೇಶ್ವರ ಜನನಿಗಮದವರು ನಿಗಮದವರು ಈಗಾಗಲೇ ಅದರ ಅಂದಾಜು ಪಟ್ಟಿಗಳನ್ನು ತಯಾರು ಮಾಡಿ ನೂರ ಕೋಟಿ ರೂಪಾಯಿಗಳಿಗೆ ವರದಿಯನ್ನು ಸರ್ಕಾರಕ್ಕೆ ಅಂದಾಜು ಪಟ್ಟಿಯನ್ನು ಸಲ್ಲಿಸಿದೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮಾನ್ಯ ಜಲಸಂಪನ್ಮೂಲ ಸಚಿವರು ಈಗಾಗಲೇ ಒಂದು ಸಭೆಯನ್ನು ಕರೆದಿದ್ದಾರೆ ಇಪ್ಪತ್ತಾರಕ್ಕೆ ಸಭೆ ನಿಗದಿಯಾಗಿದೆ ಆ ಇಪ್ಪತ್ತಾರಕ್ಕೆ ನಿಧಿಯಾಗಿ ನಿಗದಿಯಾಗಿರ್ತಕ್ಕಂಥ ಸಭೆಯಲ್ಲಿ ಈ ವಿಷಯನೂ ಕೂಡ ಪ್ರಸ್ತಾಪ ಮಾಡಿ ಅನುಮೋದನೆ ಕೊಡ್ತಕ್ಕಂಥ ಅವಕಾಶಗಳು ಆಗ್ತವೆ ಇನ್ನೂರ ಇಪ್ಪತ್ತ ನಾಲ್ಕು ಕೋಟಿಗೂ ಕೂಡ ಅನುಮೋದನೆ ಆಗ್ತಕ್ಕಂಥ ವ್ಯವಸ್ಥೆ ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಸಬ್ಮಿಟ್ ಮಾಡಿಸ್ಕೊಂಡಿದ್ದಾರೆ ಆ ದಿನ ಸಭೆಯಲ್ಲಿ ಈ ಈ ಪೂರ್ಣ ಹಣಕ್ಕೆ ಅನುಮೋದನೆ ನೀಡಿ ಕೆಲಸವನ್ನು ಪ್ರ ಬೇಗನೆ ಶುರು ಮಾಡ್ಕೊಳ್ಲಿಕ್ಕೆ ಸರ್ಕಾರ ಅವನು ಮಾಡಿಕೊಡ್ತದೆ ಈಗಾಗಲೇ ಎಲ್ಲ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ ಇದಾದ ಮೇಲೆ ವೇದಾವತಿ ನದಿ ನೀರಿನ ಹಿಂಭಾಗದಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶಗಳಿಗೆ ನಾವು ಹೆಚ್ಚು ಹಣವನ್ನು ಕೊಡಬೇಕು ಮುಳುಗಡೆ ಆಗಿರ್ತಕ್ಕಂಥ ಜಮೀನುಗಳಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಕೇಳಿದ್ವಿ ಅವತ್ತು ಈಗಾಗಲೇ ನಮ್ಮ ವಿಶೇಷ ಜಲ ನಿಗಮದ ಅಧಿಕಾರಿಗಳು ಲಕ್ಕೇಳ್ಳಿ ಪಂಚಾಯಿತಿ ಮಾಡತ್ಕೆರೆ ಪಂಚಾಯಿತಿ ಹುಡಿನೋಡು ಪಂಚಾಯಿತಿ ಹತ್ತಿಮೆಗೆ ಪಂಚಾಯಿತಿ ಮತ್ತು ಕಾರಿಹಳ್ಳಿ ಪಂಚಾಯಿತಿ ಮತ್ತೋಡು ಕೆರೆ ಎಲ್ಲ ಪಂಚಾಯತ್ಗಳು ವಿಸಿಟ್ ಹಾಕಿ ಪ್ರಚುರಪಡಿಸಿ ಸ್ವಂತ ಜಮೀನಲ್ಲಿ ಮುಳುಗಡೆ ಆಗ್ತಕ್ಕಂಥ ಜಮೀನು ಯಾರಿದವರೆಲ್ಲ ನಿಮ್ಮ ಪಾಣಿ ಮತ್ತು ಅಧಿಕೃತ ದಾಖಲೆಗಳನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಎಲ್ಲ ಸಮೀಕ್ಷೆ ಮಾಡಿ ಆ ವರದಿಯನ್ನು ಕೂಡ ತರಿಸಿ ಇಟ್ಕೊಂಡಿದ್ದಾರೆ ಚಿರ ಜಮೀನು ಈಗ ಸ್ವಂತ ಜಮೀನು ಇನ್ನೂರ ಇಪ್ಪತ್ತೊಂದು ಜನ ಈ ಈ ವಿಚಾರದಾಗ ಅವರ ಸ್ವಂತ ಜಮೀನು ಮುಳುಗಡೆ ಆಗಿದೆ ಅಂತೇಳಿ ನಮಗೆ ಅಧಿಕೃತ ದಾಖಲಾತಿಗಳನ್ನು ಪ್ರಕಟ ಮಾಡಿದ್ದಾರೆ ಅಧಿಕೃತ ದಾಖಲಾತಿಗಳ ಪ್ರಕಾರ ಸರ್ಕಾರಕ್ಕೆ ಈಗಾಗಲೇ ನಾವು ಕೂಡ ವರದಿಯನ್ನು ಸಲ್ಲಿಸಿದ್ದೀವಿ ಒಟ್ಟಾರೆ ಮುಳುಗಡೆ ಆಗಿರ್ತಕ್ಕಂಥ ಜಮೀನಿನ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀವಿ ಮೂಲಭೂತ ಸೌಕರ್ಯ ರಸ್ತೆ ಸೇತುವೆಗಳು ಮುಳುಗಾಯಿರ್ತ ಪ್ರದೇಶಕ್ಕೂ ಕೂಡ ಹಣ ಬಿಡುಗಡೆಗೆ ಮನವಿ ಕೊಟ್ಟಿದ್ದೀವಿ ಮತ್ತು ಗೋಡಿನಲ್ಲಿ ನೂರು ಮೂವತ್ತಡಿ ತನಕ ನೀರು ನಿಲ್ಲಿಸ್ತಕ್ಕಂಥ ಗೇಟ್ ಅಳ ಅಳವಡಿಸ್ಲಿಕ್ಕೂ ಕೂಡ ಮನವಿನ ಕೊಟ್ಟಿದ್ದೀವಿ ಎಲ್ಲವನ್ನೂ ಕೂಡ ಸರ್ಕಾರ ಸಹಾನುಭೂತಿಯಿಂದ ಮಾಡಿಕೊಟ್ಟೇ ಕೊಡ್ತೀವಿ ಅಂತೇಳಿ ನಾಳೆ ಇಪ್ಪತ್ತೆಂಟು ಇಪ್ಪತ್ತಾರನೇ ಇಪ್ಪತ್ತಾರಲ್ಲಪ್ಪ ಇಪ್ಪತ್ತಾರನೇ ತಾರೀಕು ಸಭೆಯಲ್ಲಿ ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಅನುಮೋದನೆ ಕೊಡ್ತಕ್ಕಂಥ ಎಲ್ಲ ಅವಕಾಶಗಳಿದ್ದಾವೆ ದಯಮಾಡಿ ಹೊಸದುರ್ಗ ತಾಲೂಕಿನ ಹಿನ್ನೀರಿನ ಪ್ರದೇಶದಲ್ಲಿರ್ತಕ್ಕಂಥ ಜನರು ಯಾರು ಕಂಗಾಲಾಗಬಾರ್ದು ನಮ್ಮ ಕಡೆಗೆ ಗಮನ ಹರಿಸಿಲ್ಲ ಅಂತಕ್ಕಂಥ ವಿಚಾರಕ್ಕೆ ಯಾರು ಮುಂದಾಗಬೇಡ್ರಿ ನಿಮ್ಮ ಪರವಾಗಿ ನಾವಿದ್ದೇವೆ ನಿಮ್ಮ ಪರವಾಗಿ ಸರ್ಕಾರ ಇದೆ ನಿಮ್ಮ ನೋವಿಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿಯುತವಾದ ಆಡಳಿತವನ್ನು ಸರ್ಕಾರ ಕೊಡ್ತಾ ಇದೆ ನಿಮ್ಮೆಲ್ಲರೂ ನಮಗೆ ಸ್ಪಂದಿಸಿ ನೀವು ಬೇಕಾಗಿರ್ತಕ್ಕಂಥ ಹಣವನ್ನು ಸರ್ಕಾರ ಜರೂರಾಗಿ ಮಂಜೂರು ಮಾಡಿ ನಿಮ್ಮೆಲ್ಲರ ಕಷ್ಟ ಸುಖಗಳಿಗೆ ಸರ್ಕಾರ ನೆರವಾಗ್ತದೆ ಅಂತಕ್ಕಂಥ ಭರವಸೆ ನನಗಿದೆ ಯಾಕೆಂದರೆ ನೀವು ನಮಗೆ ಮತ ಕೊಟ್ಟು ಗೆಲ್ಲಿಸಿ ಕಳಿಸಿದ್ದೀರ ಈ ಏನೆಲ್ಲ ನಿಮ್ಮ ಋಣವನ್ನು ತೀರಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಹಾಗಾಗಿ ಇವತ್ತು ನಿಮ್ಮ ಈ ಎಲ್ಲ ಕೆಲಸಗಳನ್ನು ಒಕ್ಕರ್ಲಿಂದ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಒಪ್ಪಿಗೆ ನೀಡಿ ಅಧಿಕಾರಿಗಳನ್ನು ಒಪ್ಪಿಗೆ ನೀಡಿ ಇದು ಸಮಂಜಸವಾದ ಒಂದು ದಾಖಲಾತಿಗಳನ್ನು ತರಿಸ್ಕೊಂಡು ನಾಳೆ ಇಪ್ಪತ್ತಾರು ಮೀಟಿಂಗ್ನಲ್ಲಿ ತೀರ್ಮಾನ ತೆಗೆದುಕೊಂಡು ವಸ್ತ್ರ ತಾಲೂಕಿನ ನೀರಿನ ಪ್ರದೇಶ ಎಲ್ಲ ಜನರಿಗೆ ಎಲ್ಲ ಥರದ ಸೌಲಭ್ಯಗಳನ್ನು ಕೊಡ್ತಾರೆ ಅಂತಕ್ಕಂಥ ಖಚಿತವಾದ ಭರವಸೆ ನನಗಿದೆ ತಮ್ಮೆಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಇವತ್ತು ನೀರು ಬಂದಿದೆ ನೂರ ಮೂವತ್ತು ಹೋಗಿದೆ ಅತಿ ಹೆಚ್ಚು ಮಳೆ ಬಂದರೆ ಇನ್ನೂ ಮೇಲಕ್ಕೆ ಹೋಗ್ತಕ್ಕಂಥ ಪ್ರಸಂಗಗಳು ಜಾಸ್ತಿ ಇದ್ದಾವೆ ಆದರೂ ಕೂಡ ತಾವೆಲ್ಲರೂ ಕೂಡ ಮನಸ್ಸು ಮನಸ್ಸಿಗೆಡಿಸ್ಕೊಬೇಡಿ ನಿಮ್ಮೆಲ್ಲದಕ್ಕೂ ಕೂಡ ಶೀಘ್ರದಲ್ಲೇ ಉತ್ತರವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇವೆಲ್ಲವನ್ನೂ ಕೂಡ ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸಗಳು ಖಂಡಿತವಾಗ್ಲು ಕೂಡ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನೀಲಿಕ್ಕೋಸ್ಕರ ಇವತ್ತು ಪತ್ರಿಕಾ ಘೋಷಿತ ಕರೆದು ತಮ್ಮೆಲ್ಲರೂ ಕೂಡ ಈ ಸುದ್ದಿ ಪ್ರಚಾರ ಮಾಡಲಿಕ್ಕೆ ಮನ ಮಾಡಿಕೊಡಲಿಕ್ಕೆ ಇವತ್ತು ನಮ್ಮೆಲ್ಲ ಮುಖಂಡರುಗಳು ನಮ್ಮೆಲ್ಲ ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ ಸಮಕ್ಷಮದಲ್ಲಿ ಇರೋ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೀನಿ ಕೋಡಿ ಬಿದ್ದಿರೋದ್ರಿಂದ ಹೊಸ್ತರ್ಗ ಹಿರಿಯೂರು ಮಧ್ಯೆ ಇರತಕ್ಕಂಥ ಕೋಡಿ ಹಳ್ಳದ ರಸ್ತೆ ಕಿತ್ತೋಗಿದೆ ರಸ್ತೆ ಸಂಪರ್ಕನೂ ಕೂಡ ಮತ್ತು ನಿಂತೋಗಿದೆ ರಸ್ತೆ ಸಂಪರ್ಕ ಇವತ್ತು ಕಳೆದೋಗಿರೋದ್ರಿಂದ ಬರೋ ಜನ ಹಿರಿಯರಿಗೆ ಸುತ್ತಿ ಸುದ್ದಿಪಡಿಸಿ ಹೋಗಬೇಕಾದಂಥ ಪ್ರಸಂಗ ಇದೆ ಈ ರಸ್ತೆ ಸಂಪರ್ಕ ಕೂಡ ಈಗಾಗಲೇ ಎಸ್ಟಿಮೇಟ್ ಆಗಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಅದು ಕೂಡ ಶಾರ್ಟ್ಲಿ ಸದ್ಯದಲ್ಲೇ ಟೆಂಡರ್ ಆಗ್ತಕ್ಕಂಥ ಅವಕಾಶಗಳಿದೆ ಅದನ್ನು ಕೂಡ ಟೆಂಡರ್ ಮಾಡಿಸಿ ಡಿಸೆಂಬರ್ನಲ್ಲಿ ಗುದ್ಲಿ ಪೂಜೆ ಮಾಡಿಸ್ಲಿಕ್ಕೆ ಈಗಾಗಲೇ ಡೇಟ್ ಕೊಟ್ಟಿದ್ದಾರೆ ಡಿಸೆಂಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿ ಆ ಶ್ವೇತನ್ನು ಕೂಡ ಪ್ರಾರಂಭ ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ ಇವತ್ತು ಹಲವಾರು ಪತ್ರಿಕೆಗಳಲ್ಲಿ ಈ ಸೇತುವೆ ಆಗಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದ್ದರು ಅದು ಪೂರ್ವಕವಾಗಿ ಇವತ್ತು ಎಲ್ಲ ಸೇತುವೆ ಮಾಡ್ತಕ್ಕಂಥ ಹಂತದಲ್ಲಿ ನಮ್ಮ ಸರ್ಕಾರ ಲೋಕೋಪಯೋಗಿ ಇಲಾಖೆಗೆ ಆಗಲ್ಲದರ ಪೂರ್ವಕವಾಗಿ ಎಲ್ಲ ಕೆಲಸಗಳನ್ನು ಸಿದ್ಧತೆ ಮಾಡಿಕೊಂಡಿದೆ ಡಿಸೆಂಬರ್ ತಿಂಗಳಲ್ಲಿ ಪ್ರಾರಂಭ ಮಾಡಿ ಅತಿ ಶೀಘ್ರವಾಗಿ ರಸ್ತೆ ಸಂಪರ್ಕವನ್ನು ಕಲ್ಪಿಸಿಕೊಡ್ತೀವಿ ಅಂತಕ್ಕಂಥ ಭರವಸೆ ಅಲ್ಲ ಖಚಿತ ಭರವಸೆಯನ್ನು ನಾನು ಆ ಭಾಗದ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನ ಜನರಿಗೆ ನಮ್ಮ ಜಿಲ್ಲೆಯ ಜನರಿಗೆ ನಾನು ನನ್ನ ಸಹಮತವನ್ನು ವ್ಯಕ್ತಪಡಿಸಿ ಕೆಲಸವನ್ನು ಅತಿ ಶೀಘ್ರ ಪ್ರಾರಂಭ ಮಾಡ್ತಿರ್ತಕ್ಕಂಥ ಮಾತನ್ನು ಹೇಳಿ ಬಯಸ್ತೇನೆ ಮನೆ ಡ್ಯಾಮಿಂದು ಡ್ಯಾಮ್ ಗೇಟ್ ಎತ್ತಿರಲಿಲ್ಲ ನೀರು ಬಿಡೋಕ್ಕೆ ಡ್ಯಾಮ್ನಲ್ಲಿ ಕೋಡಿನಲ್ಲಿ ಹೋಗ್ತಕ್ಕಂಥ ನೀರಿಗಿಂತ ಬರ್ತಕ್ಕಂಥ ನೀರಿನ ಅರಿವು ಜಾಸ್ತಿ ಇದೆ ಹಾಗಾಗಿ ನೀರು ಕೋಡಿನಲ್ಲಿ ಹೋದರೂ ಕೂಡ ನೀರಿನ ಒಡಹರಿವು ಜಾಸ್ತಿ ಇರೋದರಿಂದ ಮೇಲೆ ಕೇರ್ತಾ ಇತ್ತು ಅದನ್ನೆಲ್ಲ ಗಮನಿಸಿದ್ವಿ ಗಮನಿಸಿ ಇವತ್ತು ಗೇಟನ್ನು ಕೂಡ ಎತ್ತಿಸಿ ಬಂದಿದ್ದೀವಿ ಈಗ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ನಮ್ಮ ಬಿ ಎಲ್ ಅಧಿಕಾರಿಗಳು ಎಲ್ಲರೂ ಸೇರಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ತಿಳಿಸಿ ಈ ನಮ್ಮ ಸಮಕ್ಷಮದಲ್ಲಿ ನಮ್ಮ ಎದುರಿನಲ್ಲೇ ಒಂದು ತೂಬನ್ನು ಎತ್ತತಕ್ಕಂಥ ಕೆಲಸ ಮಾಡಿದ್ದಾರೆ ಅದರಲ್ಲೂ ನೀರು ವಿಲೇ ಆಗ್ತದೆ ಈ ಕೋಡಿನಲ್ಲೂ ಕೂಡ ನೀರು ವಿಲೇ ಆಗ್ತದೆ ನಮ್ಮ ಕೈಲಾಗ ಎಲ್ಲ ಪ್ರಯತ್ನಗಳನ್ನು ಕೂಡ ಸಹಾನುಭೂತಿಯಿಂದ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ಕೆಲಸಗಳು ನಿರ್ವಹಣೆ ಕೂಡ ಅಚ್ಚುಕಟ್ಟೆ ಮಾಡಿದ್ದೀವಿ ಕೋಡಿಯಲ್ಲಿ ಎರಡು ಸಾವಿರದ ನಾಲ್ಕೂ ಕ್ಯೂಸಕ್ ಹೋಗೋದರಿಂದ ಹೊರ ನೀರು ಅದಕ್ಕಿಂತ ಜಾಸ್ತಿ ಇದೆ ಅದಕ್ಕೆ ಹೊರ ನೀರು ಜಾಸ್ತಿ ಇರೋದ್ರಿಂದಲೇ ಒಂದು ಅಡಿ ಏಳು ಇಂಚು ನೀರು ಜಾಸ್ತಿ ಏರ್ಕಂಡೋಗಿದೆ ಇದೇ ರೀತಿ ಮುಂದುವರೆದ್ರೆ ಮತ್ತೆ ನಾಲ್ಕು ಅಡಿ ಮೇಕ ಸಂಶಯನಿಲ್ಲ ಅದಕ್ಕೋಸ್ಕರ ಶಾಶ್ವತ ಪರಿಹಾರ ಗೇಟ್ ಅಳವಡಿಸೋದು ಅದೆಲ್ಲ ಸಿದ್ಧತೆ ಆಗಿದೆ ತಾತ್ಕಾಲಿಕ ಪರ್ಯಾದ ಏನೂ ಇಲ್ಲ ಮತ್ತೆ ಅದೇ ನಾವು ಅನ್ಬೌಸ್ಸದೆ ಸಿದ್ಧತೆ ಎಲ್ಲ ಆಗಿದೆ ಕೆಲವರು ಈ ವಿ ಮ್ಯಾನ್ ಕಮಿಟಿ ಬಂದು ನೋಡಿ ವರದಿ ಕೊಟ್ಟು ವರದಿ ಮೀಟಿಂಗ್ ಆಗಿಟ್ಟು ಎಲ್ಲ ಮೀಟಿಂಗ್ ಆಗಿಟ್ಟು ಪಾಸಾಗಿ ಅವಕ್ಕೆಲ್ಲ ಇವರೆಲ್ಲ ಕಡೆ ಹೋಗಿ ಎಸ್ಟಿಮೇಟ್ ಮಾಡಿ ಎಸ್ಟಿಮೇಟ್ ಅಲ್ವೀ ಎಲ್ಲ ಎಲ್ಲ ಇಂದಿನ ಏನು ಒಳಗಡೆ ಮೂಲಭೂತ ಎಲ್ಲ ಮುಳುಗಡೆ ಆಗಿದೆ ಹಾಗೆ ಆಗ್ತದೆ ನನ್ನ ಮನಿಲ್ಲ ಇನ್ನೂರು ಕೋಟಿ ಗೇಟ್ ಅಳವಡಿಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕಲ್ಪಿಸಿದೆ ಬ್ರಿಡ್ಜ್ಗೆ ಇಪ್ಪತ್ತ ನಾಲ್ಕು ಕೋಟಿ ಮಂಜೂರು ಮಾಡಿ